ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವೆಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡಿರಿ. ಇವತ್ತು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಎಲ್ಲಿ ಬಂದೀನಿ ಅಂತಂದ್ರೆ ತವ್ರ ಮನೆಗೆ ಬಂದೀನಿ. ಆ ತವ್ರ ಮನೆಗೆ ಅಲ್ಲಿ ಬಂದೀನಿ. ಅಲ್ಲಿ ಒಂದು ಹತ್ತು ನಿಮಿಷನೂ ಕೂಡಲಿಲ್ಲ, ನಮ್ಮ ತಾಯಿಯವ್ರು ಕರ್ಕೊಂಡು ಇಲ್ಲಿ ಎಲ್ಲಿ ಬಂದೀನಿ, ಜ್ಯುವೆಲರಿ ಕಡೆ ಬಂದೀನಿ ನೋಡಿರಿ. ಜ್ಯುವೆಲರೀಸ್ ಶಾಪಿಗೆ ಬಂದೀನಿ. ಏನು ತೊಗೊಳಕ್ಕೆ ಬಂದೀನಿ, ಏನು ಪರ್ಚೇಸ್ ಮಾಡ್ತೀನಿ ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ಏನು ತೊಗೋತೀನಿ ಅನ್ನೋದನ್ನು ನಿಮ್ಮ ಜೊತೆ ಹೇಳ್ತಾ ಹೋಗ್ತೇನೆ ನೋಡಿರಿ. ಇಲ್ಲಿ ನಾವು ಜ್ಯುವೆಲರಿ ಶಾಪಿಗೆ ಬಂದೀವಿ. ನಾವು ಕಾಯಮಾಗಿ ಇಲ್ಲೇ ಬರ್ತೀವಿ ನೋಡಿರಿ, ಯಾವಾಗಲೂ ಇದೇ ಬ್ರದರ್ ಕಡೆನೇ ಬರ್ತೀವಿ. ಇವು ತಳಗಿನ ಗುಂಡೆಲ್ಲ ಅರಗ ಹತ್ಬಿಟ್ಟಿದ್ದು, ಗುಂಡು ತೊಗೊಳಕ್ಕೆ ಬಂದೀವಿ ನೋಡಿರಿ. ತಾಯಿಯವರು ಕೊಡಿಸ್ಲಿಕ್ಕತ್ತಾರ.
ನಿಮ್ಮ ಥರ ಇಲ್ಲ, ಅದೇ ಥರ
ಹಾಂ ರೀ ಅಣ್ಣ, ಅದಕ್ಕೊಂದು ಪರ್ಸ್ ಕೊಡು.
ಬಂಗಾರ ಕೊಡು.
ಹತ್ತು ಕೊಯ್ ಅದಾವ್ರಿ.
ಹಾಂ
ಅದು ಬಿಲ್ ಮಾಡ್ರ, ಅದು ನಲ್ವತ್ತು ಸಾವಿರ.
ನೋಡಿರಿ, ನಮ್ಮ ತಾಯಿಯವರು ಜ್ಯುವೆಲರಿ ಶಾಪ್ಗೆ ಕರ್ಕೊಂಡು ಹೋಗಿದ್ದೆ ನಾನು. ನನ್ನ ಮಗಳಿಗೆ ಕಾಲ್ಗೆಜ್ಜೆ ಅಲ್ಲಿ ಅಂತ ಮಂಗಳಸೂತ್ರ ಹಾಕೋತೀವಲ್ರಿ ನಾವು, ಡೈಲಿ ಯೂಸ್ ಮಾಡುವಂಥದ್ದು. ಅದು ಗುಂಡೆಲ್ಲ ಅರಗು ಹತ್ತಿ ಹೋಗಿಬಿಟ್ಟಿತ್ತು, ಬಂಗಾರ ಎಲ್ಲ ಕಡಿಮೆ ಆಗ್ಲಿಕತ್ತಿತ್ತು. ಸೊ ಅದನ್ನು ಹಾಕಿ ಬೇರೆ ಕೊಡಿಸ್ತೀವಿ ಬಾ ಅಂಥೇಳಿ ಫೋನ್ ಮಾಡಿದರು ತಾಯಿಯವರು. ಸೊ ಹೀಗಾಗಿ ಪತ್ರ ಅಂಗಡಿಗೆ ಹೋಗಿ ಅದನ್ನೆಲ್ಲ ತೊಗೊಂಡು ಈಗ ಇಲ್ಲೆಲ್ಲ ಅದನ್ನು ಘಟಾಸ್ಕೊಳಕ್ಕೆ ಬಂದೀವಿ ನೋಡಿರಿ. ಇಲ್ಲಿ ಬೇರೆ ಸಿಸ್ಟ್ರ್ ಕಡೆ ಬಂದೀವಿ. ಇಲ್ಲಿ ಫುಲ್ ಇಲ್ಲ ಇಲ್ಲೇ ಮಾರ್ಕೆಟ್ ಒಳಗೆ ಅದೀವಿ, ಸರ್ಕಲ್ ಒಳಗೆ ಅದೀವಿ ನೋಡಿರಿ. ಇಲ್ಲೇ ಬಸವೇಶ್ವರ ಸರ್ಕಲ್ ಒಳಗೆ ಇಲ್ಲಿ ತಾಳಿ ಪೋಣಿಸ್ಕೊಳಿಕತ್ತೀವಿ ನೋಡ್ರಿ ಇಲ್ಲಿ ಸಿಸ್ಟ್ರ್ ಕಡೆ.
ಇಟ ಇನ್ನೊಂದ್ ಸ್ವಲ್ಪ ತಳಕ್ ಬೇಡ ಬೇಡ,
ಕರೆಕ್ಟ್ ಆಗ್ಯದ್ರಿ. ಹ್ಞೂ, ಕರೆಕ್ಟ್ ಆಗ್ಯದ, ಕರೆಕ್ಟ್ ಆಗ್ಯದ್ರಿ.
ಇಷ್ಟೇ ಇರ್ಲಿ.
ಭಾಳ ಮ್ಯಾಕ್ ಹೋಗಿಲ್ಲ, ಬ್ಯಾಕ್ ತೆಳಕ್ನು ಹೋಗಿಲ್ಲ.
ಆದ್ರ ಗುಂಡು ಸ್ವಲ್ಪ ಕಾಣಿಸ್ತಾವ.
ಚಂದ ಆಗ್ಯದ.
ಇದು ಇಟ್ಟೇ ಇರ್ಲೆ ಸಾಕ್ರಿ, ಆಟೇ ಇರ್ಲತ್ ನೋಡ್ರಿ. ಒಂದಿಟ್ಟು ಸರಿದಾಡಕ್ ನೀವು ದಾರ ಬಿಡ್ರಿ. ಅಲ್ಲಿ ಅಂಗಡಿ ಓಪನ್ ಆಗ್ಯಾಕ ಕಾಣ್ತದ, ಮೆಗಾ ಸಿಟಿ. ಅಲ್ಲಿ ಪತ್ತಾರ ಅಂಗಡಿ ಹಾಕ್ಯಾರಲ್ಲನು.
ಹೌದೆಲ್ಲ ಓಪನ್ ಆಗಿ ಆಚೆ ಕಡೆ ಹಾಕ್ಯಾರಲ್ಲ.
ಆಗ ಅಲ್ಲಿ ನೋಡಿ, ಪತ್ತಾರ ಅಂಗಡಿ ನೋಡು, ಸುಬ್ಬಣ್ಣ ಜ್ಯುವೆಲರ್ಸ್ ಅಂತೇಳಿ. ಬ್ಲೌಸ್ ಪೀಸ್ ತಗೊಳ್ಳೋದೈತಿ, ಅಂಗಡಿ ಕಡೆ ಹೋಗೋಣ ನಡ್ರಿ.
ನೋಡ್ರಿ, ಅಲ್ಲೆಲ್ಲ ತಾಳಿ ಅದು ಗಟಾಸ್ಕೊಂಡು ಇಲ್ಲಿ ವಾಪಸ್ ನಮ್ಮ ಮದರು ನಾವು ಇಲ್ಲಿ ಬ್ಲೌಸ್ ಪೀಸ್ ತೊಗೊಳೋದಿತ್ತು, ಬಟ್ಟೆ ಶಾಪ್ಗೆ ಬಂದೀವಿ ನೋಡ್ರಿ. ಇಲ್ಲಿ ನಂದು ಒಂದು ಸ್ವಲ್ಪ ಬ ಹಳೇದೆಲ್ಲ ಬ್ಲೌಸ್ ಬರುವಲ್ಲಾಗಿತ್ತು. ಸೊ ಅಂಥದ್ದು ಮ್ಯಾಚ್ ಆಗುವಂಥದ್ದು ಬ್ಲೌಸ್ ಪೀಸ್ ತೊಗೊಂಡ್ವಿ. ಅಲ್ಲೆಲ್ಲ ಎಲ್ಲ ತೊಗೊಂಡು ಇಲ್ಲಿ ಮೆಕ್ಕೆಜೋಳ ತೊಗೊಳೋದಕ್ಕೆ ಇಲ್ಲಿ ನಿಂತೀವಿ ನೋಡ್ರಿ. ನಮ್ಮ ಮಕ್ಳಿಗೆ ಅಂದರೆ ಸ್ಕೂಲಿಗೆ ಹೋಗ್ಯಾರ ಅವ್ರು, ಸ್ಕೂಲಿಗೆ ಕಳಿಸಿ ಈ ಕಡೆ ಬಂದೀನಿ ನೋಡ್ರಿ. ಮತ್ತು ಐದು ಗಂಟೆ ಗಂಟೆಗೆ ವಾಪಸ್ ಹೋಗ್ಬೇಕು ನಾನು. ಇಲ್ಲೇ ಮೂರುವರೆ ಆಯ್ತು ನೋಡ್ರಿ ಸಮಯ. ಈಗ ತಾಯಿಯವರು ಇವು ನೋಡ್ರಿ ಮೆಕ್ಕೆಜೋಳ ಟ್ವೆಂಟಿ ರುಪೀಸ್ಗೆ ಒಂದಿದೆ. ಅದಕ್ಕೆ ತಾಯಿಯವರು ನನ್ನ ಮಕ್ಳಿಗೆ ಒಯ್ಯೋದಕ್ಕೆ ಇಲ್ಲೆಲ್ಲ ಮೆಕ್ಕೆಜೋಳ ಕೊಡಿಸ್ಲಿಕತ್ತಾರ, ತೊಗೊಳಿಕತ್ತೀವಿ ನೋಡ್ರಿ. ಈಗ ಮನೆ ಕಡೆ ಹೋಗೋಣ ತೊಗೊಂಡು. ನೋಡ್ರಿ, ಈಗ ಮನೆಗೆ ಬಂದೀವಿ. ಹೇಳಿದ್ನಲ್ಲ, ಸಮಯ ಮೂರುವರೆ ಆಗೈತಿ, ಊಟ ಮಾಡ್ಲಿಕತ್ತೀವಿ. ಆ ಸಿಸ್ಟ್ರು ರೊಟ್ಟಿ ಮಾಡತ್ತಾರ. ಇಲ್ಲಿ ಇನ್ನೊಬ್ರು ನಮ್ಮ ಅಕ್ಕರ ಮಗಳು, ನಮ್ಮ ತಾಯಿಯವರು ಕೂತಾರ. ಇನ್ನು ಈಚೆ ಕಡೆ ನಾನು ಊಟ ಮಾಡತ್ತೀನಿ ನೋಡ್ರಿ. ನಮ್ಮ ಅಕ್ಕಾರು ರೊಟ್ಟಿ ಮಾಡ್ಕೊಡ್ಲಿಕತ್ತಾರ, ನಾವು ಊಟ ಮಾಡ್ಲಿಕತ್ತೀವಿ. ಬರ್ರಿ, ಎಲ್ಲರೂ ಸೇರಿ ಊಟ ಮಾಡೋಣ. ನೋಡ್ರಿ, ಟೈಮ್ ಆಗೈತಿ, ಊಟ ಮಾಡ್ಲಿಕತ್ತೀವಿ. ಮತ್ತು ಬೇಗ ಊರಿಗೆ ಹೋಗ್ಬೇಕು ನಾನು. ನೋಡ್ರಿ, ಎಣ್ಣೆ ಎಲ್ಲ ಕೊಟ್ಟರು, ಏನೇನೋ ಮಮ್ಮಿ ಕಟ್ಟ್ಯಾರು. ಬ್ಯಾಗ್ ಎಲ್ಲ ರೆಡಿ ಮಾಡೀವಿ. ಟೈಮ್ ನಾಲ್ಕೂವರೆ ಆಯಿತು, ಹೋಗ್ಬೇಕಾರೆ ಐದುವರೆ ಆಗ್ತದೆ. ಹೋಗೋಣ್ರಿ ನಮ್ಮ ಊರಿಗೆ. ನೋಡ್ರಿ, ಆಟೋ ಹಿಡ್ಕೊಂಡು ಈಗ ಬಸ್ ಸ್ಟಾಪಿಗೆ ಬಂದೀನಿ. ಇನ್ನೇನು ಊರಿಗೆ ಹೋಗೋಣ, ಯಾಕಂದ್ರೆ ಮಕ್ಕಳು ಬಂದಿರ್ತಾರೆ ನೋಡ್ರಿ. ಮಕ್ಕಳು ಬಿಟ್ಟು ಬಂದೀನಿ ನಾನು. ಅವ್ರು ಸ್ಕೂಲಿಗೆ ಹೋಗೋಣ. ಈ ಕಡೆ ಹನ್ನೊಂದು ಗಂಟೆ ಆಗಿತ್ತು, ಈ ಕಡೆ ಬಂದೆ ನಾನು. ನೋಡ್ರಿ, ಮನೆಗೆ ಬಂದೀವಿ. ಎಲ್ಲ ಮಕ್ಕಳದು ಬಂದಾರ ನೋಡ್ರಿ, ಇಲ್ಲೇ ಕೂತಾರು. ಈಗ ಅವ್ರ ಅಜ್ಜಿ ಚೈನಾ ಕೊಡ್ಸ್ಯಾಳ ನೋಡ್ರಿ. ಇಲ್ಲಿ ಚೈನಾ ಇವು ಮಗಳಿಗೆ ಬರ್ತಾ ಇಲ್ಲ ನೋಡಮ್. ಸೀದಾ ಇಡಮ್ಮ ಕಾಲ. ನೋಡ್ರಿ, ಅಜ್ಜಿ ಅವ್ರ ಅಜ್ಜಿ ಪ್ರಗತಿ ಚೈನಾ ಕೊಡ್ಸ್ಯಾಳು. ಮೊನ್ನೆ ಬರ್ತಡೇಗೆ ಕೊಡಿಸ್ತೀನಿ ಬಾ ಅಂದ್ರವರು, ನನಗೆ ಹೋಗೋದಾಗಲಿಲ್ಲ. ಹೇಳಿ.
ಕೂತು ತಿನ್ನಾಕತ್ತಾಳ ನೋಡ್ರಿ.
ಎದ್ರಂದ್ರಮ್ಮ ಚೈನಾ ತೋರಿಸು. ನೋಡ್ರಿ, ಪ್ರಗತಿಗೆ ಅವ್ರ ಅಜ್ಜಿ ಚೈನಾ ಕೊಡ್ಸ್ಯಾರು. ಹಾಗೆ ನಮಗೆ ಇದು ಹಾಗೆ ನೋಡ್ರಿ, ಇವು ಕೊಳಗಿಂದ ಎಲ್ಲ ಸ್ವಲ್ಪ ಹೊರಗೆ ಹತ್ತಿದ್ದು ಗುಂಡ ಎಲ್ಲ ಇವು ಪೋನ ತೊಲಿ ಅದ ನೋಡ್ರಿ ನಮ್ಮ ತಾಯಿಯವರು. ಅವು ಮೊದ್ಲಿನೆಲ್ಲ ಹಾಕಿ ಇವು ಮ್ಯಾಲೆಲ್ಲ ನಮ್ಗೆ ಹಾಕಿ ಕೊಡ್ಸ್ಯಾರ ನೋಡ್ರಿ ನಮ್ಮ ತಾಯಿಯವರು. ಚೆನ್ನಾಗಿದ್ರೆ ಕಾಮೆಂಟ್ ಬಾಕ್ಸ್ ಸೂಪರ್ ಅಂತ ಕಳಿಸ್ರಿ.
ಸರಿ ನೋಡ್ರಿ.
ನೋಡ್ರಿ ಅಮ್ಮ, ಚೈನಾ ತೋರಿಸ್ಬಾ. ಚೆನ್ನಾಗ್ಯಾವ ಚೈನಾ ನೋಡ್ರಿ. ಪ್ರಗತಿ ಚೈನಾ ಹಾಕೊಂಡಾಳ, ಅವ್ರ ಅಜ್ಜಿ ಕೊಡ್ಸ್ಯಾರ ನೋಡ್ರಿ. ಮೂರು ಸಾವಿರದ ಐದುನೂರ ಎಂಬತ್ತು ರೂಪಾಯಿ ನೋಡ್ರಿ. ಎಂಟೂವರೆ ನೂರು ರೂಪಾಯಿ ತೊಲಿ ಅಂತ ಬೆಳ್ಳಿ. ನೋಡ್ರಿ, ಚಪಾತಿ ಮಾಡ್ಲಿಕ್ಕತ್ತದ. ಯಾಕಂತಂದ್ರೆ ಊರಿಗೆ ಹೋಗಿದ್ದೆ, ಈಗ ಟೈಮ್ ಆಗೈತೆ ನೋಡ್ರಿ. ಈಗ ರಾತ್ರಿ ಊಟ ಬೇಕಲ್ಲ ಮಕ್ಳಿಗೆ. ಜಸ್ಟ್ ಎಲ್ಲ ಬಂದು ಭಾಂಡೆ ಕಸ ಮಾಡಿ ಎಲ್ಲ ಮುಖ ಅದು ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಈಗ ಅಡುಗೆ ಮಾಡ್ಲಿಕ್ಕತ್ತಿ ನೋಡ್ರಿ ಈಗ ಊಟಕ್ಕೆ ಮಕ್ಕಳಿಗೆ. ಅದು ಬೆಳಗ್ಗೆನೆ ಹೋಗಿದ್ದೆ, ತಾಯಿಯವರು ಕರೆಸಿದ್ರಲ್ಲ. ಏನು ಬೇಕಮ್ಮ? ಬೆಲ್ಲ ಬೇಕಾ? ತಡಿ.
ಹಾಗೆ ನೋಡ್ರಿ ಒಂದು ಸ್ವಲ್ಪ ಇಲ್ಲಿ ತೊಗರಿ ಬ್ಯಾಳಿ ಅಲ್ಲಿಂದ ಸಬ್ಬಸ್ಗಿ ಪಲ್ಯ ಮಾಡ್ಯದ ನೋಡ್ರಿ ಒಂದು ಸ್ವಲ್ಪ. ನೋಡ್ರಿ ಇನ್ನೂ ಸುಡ್ಲಿಕ್ಕತ್ತದ, ಯಾಕಂದ್ರೆ ಊಟಕ್ಕದು ಬೇಕೇ ಇಲ್ರಿ.
ತಗೋ ಹಾಗೇನೆ ತಗೋ ತಗೋ ತಗೋ.
ನೋಡ್ರಿ ಬೆಳಗ್ಗೆ ಬೇಗ ಹೋಗಿದ್ದೆ ರೀ ನಾನು. ಬೆಳಗ್ಗೆ ರೊಟ್ಟಿ ಅದು ಮಾಡಿದ್ದೆ, ಮಕ್ಳಿಗೆ ಸ್ಕೂಲಿಗೆ ಕಳಿಸಿ ತಾಯಿಯವ್ರು ಬಾ ಅಂತಂದರು. ಅದೇ ಸ್ವಲ್ಪ ಗುಂಡದು ತೊಗೊಳೋದಿತ್ತಲ್ರಿ, ಅವೆಲ್ಲ ಅರಗ ಹತ್ಬಿಟ್ಟಿದ್ದು. ಮತ್ತು ಮ್ಯಾಲೆ ಮೂವತ್ತೈದು ಸಾವಿರ ರೂಪಾಯಿ ಬಿತ್ತು, ಎಲ್ಲ ಹಾಕಿ ತಾಯಿಯವರು ಕೊಡಿಸಿದ್ರು. ಅದಕ್ಕೀಗ ಬಂದ್ವಿ ನೋಡ್ರಿ, ಎಲ್ಲ ತೊಗೊಂಡು ಬಂದ್ವಿ. ಈಗ ಊಟದ ಟೈಮ್ಲ, ಹೀಗಾಗಿ ನಾವು ಈಗ ಅಡುಗೆ ಮಾಡ್ಲಿಕ್ಕತ್ತೀವಿ ನೋಡ್ರಿ. ಮಕ್ಕಳು ಸ್ಕೂಲಿಗೆ ಹೋಗಿದ್ರು ನೋಡ್ರಿ, ಬೆಳಗ್ಗೆ ಹತ್ತರಿಂದ ಐದರ ತನಕ ಸ್ಕೂಲಿಗೆ ಹೋಗಿದ್ರು. ಸುಮ್ಮನೆ ಈಗ ಸ್ವಲ್ಪ ಮೋಡ ಕವಿದ ವಾತಾವರಣ, ಗಾಳಿ ಅದು ತಣ್ಣಗೆ ಬಿಟ್ಟೈತಿ. ಮಕ್ಕಳನ್ನ ಎಲ್ಲಿ ಕರ್ಕೊಂಡು ಹೋಗೋದತ್ತ ಸ್ಕೂಲಿಗೆ ಹೋಗಿದ್ರಲ್ಲ, ಹನ್ನೊಂದು ಗಂಟೆಗೆ ಹೋಗಿದ್ದೆ, ಮತ್ತು ಐದುವರೆ ಆರು ಗಂಟೆಗೆ ಮನೆ ಒಳಗೆ ಇದ್ದೆ ನೋಡ್ರಿ. ಈಗ ಮಕ್ಳಿಗೆ ಹಸಿವಾಗ್ಯದಂತ ನೋಡ್ರಿ, ಒನ್ ಬೈ ಒನ್ ಚಪಾತಿ ಮಾಡಿ ತೆಗಿಲಿಕತ್ತೀನಿ. ನಾನಿವತ್ತು ಊರಿಗೆ ಹೋಗಿದ್ದೆ, ನನ್ನ ಮಕ್ಳಿಗೆ ಗೊತ್ತೇ ಇಲ್ಲ ನೋಡ್ರಿ. ಅವ್ರಿಗೆ ಬೆಳಗ್ಗೆ ಸ್ಕೂಲಿಗೆ ಕಳಿಸಿದೆ ನಾನು. ಸಮಯ ಹತ್ತು ಗಂಟೆಗೆ ಹೋದ್ರು ಅವರು. ನಮ್ಮ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹನ್ನೊಂದು ಗಂಟೆಗೆ ಇಲ್ಲಿ ಬಿಟ್ಟೆ, ಹನ್ನೆರಡು ಗಂಟೆಗೆ ಊರಾಗ ಇದ್ದೆ ನೋಡಿರಿ. ಅಲ್ಲಿ ನಂಗೆ ಟೈಮ್ ಸಿಗಲಿಲ್ಲ. ಅಲ್ಲಿ ಜ್ಯುವೆಲರಿ ಶಾಪ್ಗೆ, ಬಟ್ಟೆ ಶಾಪ್ಗೆ ಅಲ್ಲಿ ಇಲ್ಲಿ ತಿರುಗಾಡಿ ಅಲ್ಲಿ ಭಾಳ ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಯಾರ ಜೊತೆನೂ ಭಾಳ ತನಕ ಕೂಡೋದು ಆಗಲಿಲ್ಲ. ಯಾಕಂದ್ರೆ ಹುಡುಗರು ಒಂದು ಬಿಟ್ಟು ಹೋಗಿದ್ದೆ, ಅವರೆಲ್ಲ ಬೈಲಿಕತ್ತಿದ್ರು, ಹುಡುಗರು ಕರ್ಕೊಂಡು ಬರ್ಬೇಕಲ್ಲಿ ಎರಡು ದಿನ ಇರ್ತಿದ್ದೆ ಅಂತಂದರು. ಮಕ್ಳದ್ದು ಸ್ಕೂಲ್ ಇತ್ತಲ್ಲ ರೀ, ಹಿಂಗಾಗಿ ನಾನು ಬೇಗ ಹೋಗಿ ಬೇಗ ಬಂದ್ರೆ ಆತಂತ ಬಂದೆ.
ನೋಡ್ರಿ, ಒಂದಿಷ್ಟು ಚಪಾತಿ ಮಾಡಿ ನಾನು. ಈಗ ಬೇಕಲ್ರಿ ರಾತ್ರಿ ಊಟಕ್ಕೆ ಮಕ್ಕಳಿಗೆ, ಅದು ಒಂದಿಷ್ಟು ಮಾಡಿ ನೋಡ್ರಿ ಚಪಾತಿ. ಒಂದಿಷ್ಟು ಚಪಾತಿ ಆಗೈತಿ, ಇನ್ನು ಊಟ ಮಾಡೋಣ್ರಿ ನಾವು.
ಹಾಗೆ ನೋಡ್ರಿ ಒಂದು ಸ್ವಲ್ಪ ತಾಯಿಯವರು ಅಗಸಿ ಕೊಟ್ಟಿದ್ರು ಹಿಂಡಿ ಕೊಟ್ಟಾಗ. ಅಗಸಿ ಹಿಂಡಿ ತುಂಬ ಚೆನ್ನಾಗಿರ್ತದೆ ನೋಡ್ರಿ. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಒಳಗೆ ಎಲ್ಲರಿಗೂ ತಿನ್ಬೋದು. ಅದಕ್ಕೀಗ ಹುರಿದಿಟ್ರೆ ಬೆಳಗ್ಗೆ ಹಿಂಡಿ ಹಾಕೋದಕ್ಕೆ ಬರ್ತದೆ ನೋಡ್ರಿ. ನಮ್ಗೆ ಅನುಕೂಲ ಯಾವಾಗ ಆಗ್ತದೆ ಹಾಗೆ. ಅಂದರೆ ಚಪಾತಿ ಮಾಡಿದ್ನಲ್ಲ, ಹಾಗೆ ಒಲೆ ಖಾಲಿ ಇತ್ತು, ಹಾಗೆ ಅದ್ರ ಮೇಲೆ ಇದನ್ನು ಬುಟ್ಟಿ ಒಳಗೆ ಹಾಕಿ ಅಗಸಿ ಹುರಿಲಕತ್ತೀನಿ ನೋಡ್ರಿ. ಅಗಸೆ ಕಾಳು ಅಂತಾರೆ ಇವಕ್ಕೆ ನೋಡ್ರಿ. ಸೌಂಡ್ ಹೆಂಗೆ ಬರ್ತಾವು ಅಂದ್ರೆ ಇದ್ರ ಅರ್ಥ ಹುರಿಲಿಕತ್ತಾವು. ಕೆಂಪು ಮುಡಿ ಮ್ಯಾಗ ಹುರಿಬೇಕು ನೋಡ್ರಿ. ಭಾಳ ಹೊತ್ತಿಸ್ಬಾರ್ದು. ಭಾಳ ಹೊತ್ತಿಸಿದ್ರೆ ಬಾಯಿ ಒಳಗೆ ಟೇಸ್ಟ್ ಇರಲ್ಲ. ಒಂದು ಮೀಡಿಯಮ್ ಸೈಜ್ ಒಳಗೆ ಇದನ್ನು ಹುರ್ಕೋಬೇಕು ನೋಡ್ರಿ. ಅಗಸಿ ಹಿಂಡಿ, ಶೇಂಗಾದ ಹಿಂಡಿ, ಪುಟಾಣಿ ಹಿಂಡಿ, ಅಲ್ಲಿಂದ ಕಾರಳ ಹಿಂಡಿ ಯಾವುದಾದ್ರೂ ಬೇಕಲ್ರಿ ಊಟದೊಳಗೆ ನೆಂಚ್ಕೊಳ್ಳೋದಕ್ಕೆ.
ನೋಡ್ರಿ, ಅಗಸಿ ಹಿಂಡಿ ಹಾಕತ್ತೀನಿ. ಇದು ಇಷ್ಟೆಲ್ಲ ಸಣ್ಣ ಮಾಡ್ಕೊಂಡು ನೋಡ್ರಿ, ಇಷ್ಟೆಲ್ಲ ಅಗಸಿ ಹಿಂಡಿ ನೋಡ್ರಿ. ಇದು ಇಷ್ಟೆಲ್ಲ ಸಣ್ಣ ಮಾಡ್ಕೊಂಡಿನಿ. ಇದಕ್ಕೆ ಬಂಗಿ ಪುಡಿ ಎಲೆ ಅಂತ ಬೆಳ್ಳುಳ್ಳಿ ಉಪ್ಪು ಎಲ್ಲ ಹಾಕ್ಬೇಕು ನೋಡ್ರಿ, ಸಾಣಿಸ್ಕೋಬೇಕು. ಇದೊಂದು ಸ್ವಲ್ಪ ಉಳ್ದದ ಇದಿಷ್ಟು ಹಾಕೋನು. ಹಾಕಿ ಇದನ್ನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ನಂದು ಮನಸ್ಸು ಮಾತನ್ನು ಅಕ್ಕ ಪೂರ್ತಿ
ಈ ಥರ ಸಣ್ಣಗೆ ಬರ್ಬೇಕು ನೋಡ್ರಿ. ಈ ಥರ ಹಿಂಡಿ ಇದು
ತೋರಿಸಿ.
ಈ ಥರ ಸಣ್ಣಗೆ ಬರ್ಬೇಕು ನೋಡ್ರಿ. ಇದು ಈ ಥರ ಹಿಂಡಿ ಬತ್ತಂದ್ರೆ ತುಂಬ ಚೆನ್ನಾಗಿರ್ತೈತಿ. ಸ್ವಲ್ಪ ರೇಷನ್ ಅಕ್ಕಿ ಒಳಗೆ ಸುಡು ಅನ್ನದೊಳಗೆ ಹಿಂಡಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕೊಂಡು ತಿಂದ್ರೆ ತುಂಬ ಚೆನ್ನಾಗಿರ್ತದೆ ನೋಡ್ರಿ. ಅಂದ್ರೆ ಹೊಳೆ ಮುಳೆ ಯಾಕೆ ತೆಗೆದು ಹಾಕೋದು ಅಂತೇಳಿ ಇದ್ರೊಳಗೆ ಹಿಂಗೆ ತೆಗೆದು ಬಿಡ್ತೀವಿ ನೋಡ್ರಿ ನಾವು. ಇದನ್ನೇನೈತಿ ಈ ಥರ ಹಿಂಗೆ ಮಾಡ್ಬೇಕು ನೋಡ್ರಿ. ಇಲ್ಲ ಐತಲ್ಲ ಈ ಥರ ಇದನ್ನು ಹಿಂಡಿ ಈ ಥರ ಮಿಕ್ಸ್ ಈ ಥರ ಉಂಡೆ ಉಂಡೆ ಥರ ಬರ್ಬೇಕು ನೋಡ್ರಿ. ಈ ಥರ
ಮಮ್ಮಿ.
ಸ್ವಲ್ಪ ಖಾರ ಜಾಸ್ತಿ ತಿನ್ನೋರು ತಿನ್ಬೋದು, ಇಲ್ಲ ಕಡಿಮೆ ತಿನ್ನೋರು ತಿನ್ಬೋದು ನೋಡ್ರಿ. ಇದನ್ನು ಈಗ ಡಬ್ಬಿ ಒಳಗೆ ತುಂಬಿಡ್ರಿ ನಾವು ಈ ಥರ ಹಿಂಡಿ ನೋಡ್ರಿ. ಅಗಸಿ ಹಿಂಡಿ ಇದೆಲ್ಲ ತಯಾರಾಯ್ತು ನೋಡ್ರಿ. ಈ ಥರ ಹಿಂಗೆ ಬರ್ಬೇಕ್ರಿ, ಉಂಡೆ ಆಕಾರದೊಳಗೆ ಬರ್ಬೇಕಿದು. ಅಂದ್ರೆ ಯಾವಾಗ್ಲಾರು ಚಟ್ನಿ ಅದು ಮಾಡ್ಲಿಕ್ಕಂದ್ರೆ ಈ ಥರ ನಾವು ಅಗಸಿ ಹಿಂಡಿ ಹಾಕಿ ಎಲ್ಲ ರೆಡಿ ಮಾಡಿಟ್ಟಿವಿ ಅಂದ್ರೆ ಚೆನ್ನಾಗಿರ್ತದೆ ನೋಡ್ರಿ. ಅಗಸಿ ಹಿಂಡಿ ರೆಡಿ ಆಯಿತು. ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಅಂದ್ರೆ ಬೆಳಗ್ಗೆ ಮ ಸ ಆಗಲೇ ಹುರಿದಿಟ್ಟಿದೆ ಇದು, ಬೆಳಗ್ಗೆ ಹಾಕ್ಬೇಕಂತ ಮತ್ತೆ ಯಾಕೆ ಬೆಳಗ್ಗೆ ಹಾಕೋದು, ಈಗ ಮಾಡಿಟ್ರತತಿ ಎಲ್ಲ ರೆಡಿ ಮಾಡಿ ಮಾಡಿ ನೋಡಿರಿ. ಈಗ ಡಬ್ಬಿ ತುಂಬಿಡೋಣ. ಹಾಗೆ ನೋಡಿರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಮತ್ತೆ ಒಂದು ಹೊಸ ವಿಡಿಯೋದೊಳಗೆ ನೀವು ವಿಡಿಯೋದೊಳಗೆ ಸಿಗೋಣ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಪ್ರತಿಯೊಂದೂ ನೀವು ನನಗೆ ಸ್ವಲ್ಪ ಕಾಮೆಂಟ್ ಬಾಕ್ಸ್ ಒಳಗೆ ಹಾಕ್ತಾ ಹೋದ್ರೆ ನೀವು ವಿಡಿಯೋನ ನೋಡಿರಿ ಅಂತೇಳಿ ನಾನು ಅರ್ಥ ಮಾಡ್ಕೋಬೋದು. ಓಕೆ, ನಾಳೆ ಸಿಗೋಣ, ಬಾಯ್.